ಇದೇ ಥರ ಪ್ರತಿದಿನ ಎಲ್ರೂ ಜೊತೇಲಿ ಕೂತ್ಕೊಂಡು ಊಟ ಮಾಡಿದ್ರೆ ಎಷ್ಟು ಸಂತೋಷವಾಗಿರುತ್ತೆ.
ಏನ್ ಅಡಿಗೆ ಇದು? What is this? ಬಾಯಲ್ಲಿ ಇಡೋಕ್ಕಾಗ್ತಿಲ್ಲ ನೀವು ಮಾಡಿರೋದು.
ಆ ಥರ ಏನೂ ಇಲ್ವಲ್ಲಪ್ಪ.
ನನ್ ಜೊತೆ ಮಾತ್ರ ಯಾಕೆ ಹೀಗಿದ್ದೀರಾ? ನೆಮ್ಮದಿಯಾಗಿ ಒಂದ್ ಪೆಗ್ಗುನೂ ಕುಡಿಯಕ್ಕಾಗಲ್ಲ, ಒಳ್ಳೆ ಊಟನೂ ಇಲ್ಲ.
ಮೈ ಜೀಸಸ್, ಇವನ್ ಸ್ವಭಾವ ಸ್ವಲ್ಪ ಬದಲಾಯಿಸು. ಅಮ್ಮ, ಅಮ್ಮ, ನೀವು ಊಟ ಮಾಡಿ.
ಸ್ವಾಮಿ ತಂದೆ ಪರಮಾತ್ಮ ಎಲ್ರಿಗೂ ಒಳ್ಳೇದು ಮಾಡಪ್ಪ, ಎಲ್ಲರೂ ಚೆನ್ನಾಗಿರೋಂಗೆ ಮಾಡಪ್ಪ.
ದಿನು, ನಿಂಗೆ ಗೊತ್ತಾಯ್ತಾ ನಾನೇನ್ ಬೇಡ್ಕೊಂಡೆ ಅಂತ?
<laughs> ಅದು ಯಾವಾಗಲೂ ಗೊತ್ತಿರೋದೇ ಅಲ್ವಾ, ನನ್ನ ಮದುವೆ ಬಗ್ಗೆನೇ ಅಲ್ವಾ?
ಅಂತೂ ನಿನ್ಗರ್ಥ ಆಯ್ತಲ್ವಾ?
<laughs> ನೀನು ಒಳ್ಳೆ ಸುಮ್ಮನಿರಮ್ಮ.
ಮುಂದಿನ ವರ್ಷದ ಜಾತ್ರೆಗೆ ಮುಂಚೆ ಈ ನಿನ್ ತಾಯಿ ಆಸೆನ ನೆರವೇರಿಸ್ತೇನೋ?
ಓ ಅಮ್ಮ, ನಾನು ಕೇಳಿ ಕೇಳಿ ಸಾಕಾಗೋಯ್ತು. ಎಷ್ಟು ಸರಿ ಇದನ್ನೇ ಹೇಳ್ತೀಯಾ? ಏನಂದ್ರೆ ಅದು ನಡೆಯೋ ಟೈಮಿಗೆ ನಡೆಯುತ್ತೆ, ಗೊತ್ತಾಯ್ತಾ?
ಹ್ಮ್,
ಮತ್ತೇನಂದ್ರೆ ನಿಮ್ಮ ಅಸ್ತಿನ ಹೇಗೆ ಗಂಗೆಲಿ ಬಿಡೋದು ಅಂತ.
ಹೋಗ.
ಸರಿ ಬಾಮ್ಮ, ಊಟಕ್ಕೋಣ, ಹಸುವಾಗ್ತಿದೆ.
ಇವನೊಬ್ಬ.
ಮದುವೆ ಎಲ್ಲ ಆಗುತ್ತೆ ಬಿಡಮ್ಮ.
ಅಪ್ಪ, ನನ್ಗಿವತ್ತು ಬೆಳಿಗ್ಗೆ ಡಾನ್ಸ್ ಪ್ರಾಕ್ಟೀಸ್ ಇದೆ, ಸ್ವಲ್ಪ ಟೈಮಿಗೆ ಹೋಗ್ಬೇಕು.
ಏನು
ನನ್ನನ್ನು ಬಸ್ ಸ್ಟ್ಯಾಂಡ್ ಹತ್ರ ಡ್ರಾಪ್ ಮಾಡ್ತೀರಾ?
ನೀನ್ ಯಾವಾಗ್ಲೂ ಅಮ್ಮನ್ ಜೊತೆ ತಾನೇ ಹೋಗ್ತೀಯಾ? ನಾನಿವತ್ತು ಬೇರೆ ದಾರಿಲಿ ಹೋಗ್ತಿದ್ದೀನಿ, ನಿಮ್ಮ ಅಮ್ಮನ್ನೇ ಕೇಳು.
ಮಗಳೇ, ಬೇಜಾರು ಮಾಡ್ಕೋಬೇಡ, ನಾನ್ ಡ್ರಾಪ್ ಮಾಡ್ತೀನಿ, ಬಾ.
ಈ ಹುಡುಗನ್ಗೇನ್ ಇವತ್ತಿಷ್ಟೊಂದು ಅರ್ಜೆಂಟು?
ಅಮ್ಮ, ಡೆಪ್ಯೂಟಿ ಮ್ಯಾನೇಜರ್ ಜೊತೆ ವಿಡಿಯೋ ಕಾನ್ಫರೆನ್ಸ್ ಇದೆ, ಅದಕ್ಕೆ ಬೇಗ ಹೋಗಬೇಕು.
ನೋಡು, ನಾನು ಇಡ್ಲಿ ಟೀ ಮಾಡಿಟ್ಟಿದ್ದೀನಿ.
ಅಯ್ಯೋ ಬೇಡಮ್ಮ.
ಟೀ ಆದ್ರೂ ಕುಡಿದು ಹೋಗೋ. ಬೆಳಿಗ್ಗೆ ಹೊತ್ತು ತಿಂಡಿ ತಿಂದಿಲ್ಲ ಅಂದ್ರೆ ಆರೋಗ್ಯ ಹಾಳಾಗತ್ತೆ.
ಓ, ಈಗ ನನಗೇನಾಗಿದೆ ಸರಿಯಾಗಿ ನೋಡಿ. ಮತ್ತೆ ನನಗೆ ಅಡ್ವೈಸ್ ಮಾಡಿದ್ ಸಾಕು, ನೀವು ಸರಿಯಾದ ಟೈಮ್ಗೆ ಸರಿಯಾಗಿ ಊಟ ಮಾಡಿ, ಇಲ್ಲ ಅಂದರೆ ಶುಗರ್ ಜಾಸ್ತಿ ಆಗುತ್ತೆ, ಗೊತ್ತಾಯ್ತಾ?
ಹ್ಮ್ ಓ ಆ ಹಾ ಹ್ಮ್
ನನ್ನ ಮುದ್ದು ಮೀನಾಕ್ಷಿ ಅಮ್ಮ, <laughs> ನಾನು ಬರ್ತೀನಿ.
ನೀನ್ ಸುಮ್ಮನೆ ಇರೋ. ಹಾ, ಈ ಪೇಪರು ಎತ್ಕೊಂಡಿಲ್ಲ ಅಂದ್ರೆ ಮತ್ತಿದೆಲ್ಲ ಯಾಕ್ ಬೇಕು?
ಏನು ಮುಟ್ಟಿ ಅಮ್ಮ, ಬೆಳಗ್ಗೆ ಬೆಳಗ್ಗೆ ಕಂಪ್ಲೇಂಟು? ಇದೇನು ಹಿಂಗಾಗಿದೆ, ಸರಿಯಾಗಿ ನೀರು ಹಾಕೋದಿಲ್ವಾ?
ಇಂಥ ಬಿಸಿಲಿಗೆ ಎಷ್ಟ್ ನೀರ್ ಹಾಕಿದ್ರು ಅಷ್ಟೇ. ಸೊಪ್ಪು, ಪಡವಲ್ಕಾಯಿ, ಬೀನ್ಸು ಎಲ್ಲ ಸುಟ್ಟೋಯ್ತು. ಮುಂದಿನ ಸಲ ಮಳೆ ಬಂದ್ರೇನೆ ಹಾಕೋದು, ಸುಮ್ನೆ ದುಡ್ಡು ಯಾಕೆ ಹಾಳು ಮಾಡೋದು. <laughs> ನಾವು ಅದೆಲ್ಲ ಸರಿ ಮಾಡಿದ್ರೆ ಆಯ್ತು. ನಡೀರಿ ಒಳಗೆ. ಓ ಸರಿ. ನೋಡಪ್ಪ, ಬೆಳಿಗ್ಗೆ ಏನಾದ್ರೂ ತಿನ್ನೋದನ್ ಮರಿಬೇಡ.
ಓಹ್ ಅಯ್ಯೋ ಅಮ್ಮ, ನಾನು ತಿಂತೀನಿ ಅಂತ ಹೇಳಿದ್ನಲ್ಲ, ಈಗಲೂ ಒಳ್ಳೆ ಚಿಕ್ಕ ಹುಡುಗಂಗೆ ಹೇಳ್ದಂಗೆ ಹೇಳ್ತೀರಾ?
<laughs> ಮಕ್ಳೆಷ್ಟೇ ದೊಡ್ಡವರಾದ್ರೂ ಅಮ್ಮಂಗೆ ಅವ್ರ ಮಕ್ಕಳೇ. ಸರಿಯಾದ ಸಮಯಕ್ಕೆ ತಿಂದಿಲ್ಲ ಅಂದ್ರೆ ಅದ್ರಿಂದ ಬೇಜಾರಾಗೋದು ಅಪ್ಪ ಅಮ್ಮಂಗೇನೆ.
ಅಮ್ಮ, ಟೈಮಿಗೆ ಹೋಗ್ಲಿಲ್ಲ ಅಂದರೆ ಲೀವ್ ಹಾಕ್ಬೇಕಾಗತ್ತೆ.
ಹ್ಮ್
ನಾನು ತಿಂತೀನಿ ಬಿಡಮ್ಮ. ಸರಿ ಬರಲಾ? ಹ್ಞೂ.
Hi hi
hi
hello
hi, bye ಮಗಳೇ, ಬಾಯ್.
bye. ನೀನ್ಯಾಕೆ ಇಷ್ಟು ಲೇಟಾಗಿ ಬಂದೆ? ನಾನು ಆವಾಗಲೇ ಹೊರಟ್ಬಿಟ್ಟೆ. ನಮ್ಮಮ್ಮ ಬರಕ್ ಲೇಟ್ ಮಾಡಿದ್ರು.
ಇದ್ರು.
ಇಲ್ಲ ಅಂದ್ರೆ ಮಾತ್ರ ನೀನ್ ಟೈಮಿಗೆ ಬಂದ್ಬಿಟ್ಯಾ? ಏಯ್, ಅವ್ನು ನಿನ್ನನ್ನೇ ನೋಡ್ತಾ ಇದ್ದಾನೆ ಅನ್ಸುತ್ತೆ. ನನ್ನನ್ನೆಲ್ಲ ನಿಮ್ಮನ್ನೇ ನೋಡ್ತಾ ಇರೋದಕ್ಕ.
ಹ್ಮ್.
ಏ ಹೋಗೋಣ.
ಸರಿ ಹತ್ತೋ.
ಅಕ್ಕ, ಅವ್ನ್ ಗಾಡಿ ಸ್ಟಾರ್ಟ್ ಮಾಡ್ದ, ಇಲ್ಲೇ ಬರ್ತಿದ್ದಾನ? ಬಂದ್ರೆ ನಮ್ಗೇನೋ, ಹಾಗೆ ಹೋಗಕ್ ಹೇಳೋ ಹಂಗೆ.
ಆಹಾ ಕಿಲಾಡಿ.
ಸಾರಿ, ಎದ್ದೇಳಿ ಎದ್ದೇಳಿ, ನೋಡಿಕೊಂಡು. ಬೇಡ, ನಾನೆತ್ತೀನಿ. ತುಂಬ ನೋವಾಗ್ತಿದ್ಯಾ? ಬೇರೆ ಗಾಡಿ ಯಾವುದು ಕಾಣಿಸ್ತಿಲ್ವೇ? ಬನ್ನಿ, ನಾವೇ ಹಾಸ್ಪಿಟ್ಲ್ಗೆ ಹೋಗೋಣ. ನನ್ನ ಕಾರಲ್ಲಿ ಕೂತ್ಕೊಳ್ಳಿ, ಬನ್ನಿ ಪ್ಲೀಸ್, ಬನ್ನಿ.
ಮೇಡಮ್, ಅದೇನಂದ್ರೆ ದೊಡ್ಡ ಸಮಸ್ಯೆ ಏನೂ ಇಲ್ಲ, ಆಂಟಿಬಯೋಟಿಕ್ ಕೊಟ್ಟಿದ್ದೀನಿ. ಏನಾದರೂ ತೊಂದರೆ ಆದರೆ ಬನ್ನಿ. ಓಕೆ okay.
ಸರಿ ಡಾಕ್ಟರ್.
Sir thanks.
ಹ್ಞೂ.
ಮೇಡಮ್, ನಿಮ್ಗಿನ್ನೂ ನೋವಿದೆಯಾ?
ಇಲ್ಲ, ಔಷಧಿ ಇಂಜೆಕ್ಷನ್ ಕೊಟ್ಟಿದ್ದಕ್ಕೆ ಈಗ ಅಷ್ಟೊಂದು ನೋವಾಗ್ತಿಲ್ಲ.
ಸಾರಿ, ನಿಮ್ಮ ಹೆಸರು ಕೇಳಿಲ್ಲ. ಏನು ಮಾಡ್ಕೊಂಡಿದ್ದೀರಾ?
ರೋಸ್ಲಿನ್, ಸೆಂಟ್ ಮೇರಿಸಲ್ಲಿ ಟೀಚರ್.
ನನ್ನ ಹೆಸರು ದಿನನ್, ದಿನನ್ ನಾದನ್. ನಾನು ಪಕ್ಕದಲ್ಲಿರೋ ಫೆಡರಲ್ ಬ್ಯಾಂಕಲ್ಲಿ ಬ್ರಾಂಚ್ ಮ್ಯಾನೇಜರ್.
ಓಕೆ. ಮತ್ತೆ ನನ್ನ ಸ್ಕೂಟರ್
ಆ ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ, ನಾನು ವರ್ಕ್ಶಾಪಿಗೆ ಕಳಿಸಿದ್ದೀನಿ, ನಾಳೆ ಸಿಗುತ್ತೆ. ನೀವೆಲ್ಲಿ ವಾಸ ಮಾಡೋದು?
ಆ ಸೆಂಟ್ ಜೋಸೆಫ್ ಚರ್ಚ್ ಪಕ್ಕದಲ್ಲೇ.
ಓಕೆ ಟೀಚರ್, ಸ್ಕೂಟರನ್ನ ನಾಳೆ ಕಳಿಸ್ತೀನಿ.
ಹ್ಞೂ. ಆ ಈ ಟೀಚರ್ ಅಂತ ಕರೆಯೋದು ಬಿಟ್ಟು ರೋಸ್ಲಿನ್ ಅಂತ ಕರಿಬೋದು.
ಓಕೆ ಸರಿ, ಹಾಗೆ ಕರಿತೀನಿ.
ಆ ಇಲ್ಲಿಂದ ಒಂದು ಆಟೋ ಸಿಗ್ಬೋದಾ?
ಆಟೋ ಇಲ್ಲಿಂದ ನಿಮಗೇನು ಸಮಸ್ಯೆ ಇಲ್ಲ ಅಂದರೆ ನಾನೇ ಡ್ರಾಪ್ ಮಾಡ್ತೀನಿ.
ಆ Okay.
Please come.
ದಿನು, ತಿನ್ನಕ್ಕೇನಾದ್ರೂ ಕೊಡ್ಲೇನೋ?
ಅದಕ್ಕೇನು ಎತ್ತಿಡಿ, ಇನ್ನೇನು ಬರ್ತಾ ಇದ್ದೀನಿ. ಇವಾಗ ಸರಿಯಾಗಿದೆ. ಹಾಂ,
ಹ್ಮ್,
ಏನಮ್ಮ?
ಅಲ್ಲ, ಎಲ್ಲಾನೂ ತುಂಬಾ ಚೆನ್ನಾಗೇ ಇಟ್ಟಿದ್ಯಾ.
ಅದು ಸರಿ, ನಾನು ಕರೆಕ್ಟಾಗಿದ್ರು ಹಿಡ್ಸಲ್ಲ ಅಲ್ವಾ?
ಆ ಆ ನೀನ್ ಬಾರೋ.
ಅಮ್ಮ ಸ್ವಲ್ಪ ನಿಲ್ಲಿ. ಹ್ಞೂ.
ಅಂಬುಜಮ್ಮ, ಅವನಿಗಿಷ್ಟವಾಗಿರೋ ಏಲಕ್ಕಿ ಟೀ ತಾನೇ ಮಾಡಿರೋದು. ಅದು ನನ್ನ ಹತ್ರ ಕೇಳ್ಬೇಕಾ? ಅದ್ ನನ್ಗೂ ಗೊತ್ತು, ಅವ್ನ್ ನನ್ಗೂ ಕೂಡ ಮಗಾನೇ ಅಲ್ವಾ? ಅದು ಅವನಲ್ಲಿ ಏನೋ ಒಂದ್ ವ್ಯತ್ಯಾಸ ಇದೆ ಅಂತ ಅನ್ನಿಸ್ತಾ ಇದೆ. ಹಾ, ನನ್ಗೂ ಹಾಗೆ ಅನ್ನಿಸ್ತು. ನಾನದನ್ನ ನಿಂಗ್ ಹೇಳ್ಬೇಕು ಅನ್ಕೊಂಡಿದ್ದೆ, ಅಷ್ಟಕ್ಕೆ ನೀನೇ ಅದನ್ನ ಹೇಳ್ಬಿಟ್ಟೆ. ಹ್ಮ್, ಟೀ ರೆಡಿ. ಏನೋ ಇದು ಆರ್ಸಿಟ್ಟಿದ್ಯಾ?
ಅಯ್ಯೋ ಅಮ್ಮ, ಬಾಯಿಗೆ ರುಚಿ ಅಂತ ಏನಾದರೂ ತಿನ್ಬೇಕಾ? ಹಾಂ, ಇಲ್ಲಾಂದರೆ ಈ ಪುಟ್ಟು ಕಡಲೆ, ಪೂರಿ ಸಾಗು, ಚಪಾತಿ, ಉಪ್ಪಿಟ್ಟು, ಪೊಂಗಲ್, ಯಾವಾಗ ನೋಡಿದ್ರು ಚಟ್ನಿ ದೋಸೆ, ದೋಸೆ ಚಟ್ನಿ, ಚಟ್ನಿ ದೋಸೆ.
ಹ್ಮ್ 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 ನೋಡಪ್ಪ, ನೀನ್ ಕೇಳ್ತೀಯ, ಆದ್ರೆ ಈ ಮನೇಲಿ ವಯಸ್ಸಾಗಿರೋ ಇಬ್ರು ಹೆಂಗಸ್ರು ಇರೋದು, ನಮ್ ಕೈಲ ಅದೇ ಮಾಡಕ್ಕಾಗೋದು.
ಅಯ್ಯೋ ಅಮ್ಮ, ಈ ದೋಸೆ ತಿಂದು ಸಾಕಾಯ್ತು.
ನೀನೊಂದ್ ಕೆಲ್ಸ ಮಾಡು, ಒಳ್ಳೆ ಇಡ್ಲಿ, ಪೂರಿ, ಚಪಾತಿ, ಉಪ್ಪಿಟ್ಟು ಇದನ್ನೆಲ್ಲ ಮಾಡಕ್ಕೆ ಒಂದ್ ಹುಡ್ಗಿನ್ ಮದ್ವೆ ಮಾಡ್ಕೊ. ಹ್ಮ್, ಓ ನೋಡ್ದೆ ನೋಡ್ದೆ. ಹ್ಮ್ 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 ನಾನ್ ಮಾತಾಡ್ಬಾರ್ದಾ? ಆ, ಏನಿದು ಕೋತಿನಾ? ಏನಾಯ್ತು? ಹಾ, ಹೋಗು. ಹಾ, ಹ್ಮ್. ಅಯ್ಯೋ ದೇವ್ರೆ, ಈ ಊರಲ್ಲಿ ಎಷ್ಟು ಹೆಣ್ಮಕ್ಳಿದಾರೆ, ಒಬ್ಳಾದ್ರೂ ಇವನ್ ಕಣ್ಣಿಗ್ ಬೀಳ್ಲಿಲ್ವಲ್ಲ. ಈ ಹುಡ್ಗನ್ಗೆ ಏನಾದ್ರೂ ತೊಂದ್ರೆ ಇದ್ಯಾ? ಹಾ ಹ, ನನ್ ಮಗ ಅಲ್ವಾ? ಹ, ಏನು ತೊಂದ್ರೆ ಇರಲ್ಲ.
ಏನು ಮಾತಾಡ್ತಿದ್ದೀರ ವಿಶೇರ್? ಕೊಡುವಾಗಲೇ ನಾನು ಹೇಳಿದ್ನಲ್ಲ ಸ್ವಲ್ಪ ಅರ್ಜೆಂಟ್ ಇದೆ ಅಂತ. ನೋಡಿ, ನಾಳೆ ಇದೇ ಸಮಯಕ್ಕೆ ಬೇಕು ನಾನು ಕೊಟ್ಟಿರೋಂಥ ಸ್ಕೂಟರ್, ಗೊತ್ತಾಯ್ತಲ್ಲ?